The Kolar times Kannada ನ್ಯೂಸ್ಗೆ ಸ್ವಾಗತ. ಕಡಲೆ ಕಳ್ಳನಿಗೆ ಕಂಬಕ್ಕೆ ಕಟ್ಟಿ ಹಾಕಿ ಹಿಗ್ಗಾಮುಗ್ಗಾ ಥಳಿತ. ಗದಗದ ಹೊಂಬಳ ರಸ್ತೆಯ ಸರ್ವಜ್ಞ ಸರ್ಕಲ್ ಬಳಿ ಕಡಲೆ ಕಳ್ಳತನ ಪ್ರಕರಣದಲ್ಲಿ ಕಳ್ಳನನ್ನು ಹಿಡಿದು ಕಂಬಕ್ಕೆ ಕಟ್ಟಿ ಥಳಿಸಲಾಗಿದೆ. ಬೆಳಗಿನ ಜಾವ ಜಮೀನಿನಲ್ಲಿ ಕಡಲೆ ಕಳ್ಳತನ ಮಾಡಿ ಪರಾರಿಯಾಗಲು ಯತ್ನಿಸುತ್ತಿದ್ದ ವೇಳೆ ವಾಯುವಿಹಾರಕ್ಕೆ ಬಂದ ಜನರ ಕಣ್ಣಿಗೆ ಬಿದ್ದ ಕಳ್ಳ, ತಕ್ಷಣ ರೈತರಿಗೆ ಮಾಹಿತಿ ನೀಡಿದಾಗ, ಸ್ಥಳಕ್ಕೆ ಧಾವಿಸಿದ ರೈತರು ಕಳ್ಳನನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿದು ಧರ್ಮದೇಟು ನೀಡಿದ್ದಾರೆ. ಕಳೆದ ಹಲವು ದಿನಗಳಿಂದ ರೈತರ ಜಮೀನುಗಳಲ್ಲಿ ಕಡಲೆ ಕಳ್ಳತನ ನಡೆಯುತ್ತಿದ್ದು, ಇದರಿಂದ ರೈತರು ಕಂಗಾಲಾಗಿದ್ದರು. ಆಕ್ರೋಶಗೊಂಡ ರೈತರು ಕಳ್ಳನ ತಲೆ ಹಾಗೂ ಕೊರಳಿಗೆ ಕಡಲೆ ಗಿಡಗಳ ಮಾಲೆ ಹಾಕಿ ಪಾಠ ಕಲಿಸಿದ್ದಾರೆ.
ಈಗ ನೋಡ, ಕರೆಕ್ಟ್ ಹೇಳಿದ್ದೆ ಅಂದ್ರ ನಿನಗ ಇಲ್ಲ ಅಂದಿ ಮತ್ತೆ ಯಾವ ಕರೆ.
ಎಲ್ಲ ಬೈರಟ್ ಆಗತ್ತೆ ನೋಡಿ, ನೀ ಏನೈತಿ ಕಟ್ ಹೇಳು.
ಎಲ್ಲ ನೋಡಿ, ಇವನ್ನೆಲ್ಲ ದಿವಸ ದಾಖಲೆನ ಐತಿ ಇದು. ದಿವಸ ಕೇಳೋದ್ರಾಗ ಇದು ನೀವು. ಫೋನ್?
ಕಡ್ಲಿ ಕೇಳ್ರಿ, ತೆಗೀರಿ.
ಮ್ಯಾಗಿನ್ ಮ್ಯಾಗಿನ್ ತೆಗೀರಿ.
ಹಾ, ತೆಗೀರಿ.
ಇರ್ಲಿ ಇರ್ಲಿ ಬಿಡು, ಅಷ್ಟೇ ಭಾಳ ತೆಗಿಬೇಡ. ಹಾ, ಎರಡು ಕಡೆ ಹಾಕಿ.
ಏ, ಸುರುಬೇಡ್ರಿ. ಏ, ಸುರುಬೇಡ್ರಿ.
ಏ, ಸುರುಬೇಡ್ರಿ.
ಮಾರಕ್ ಬರ್ತಾವ ನೀವು. ಮಾರಕ್ ಬರ್ತಾವ ನೀವು. ಎಲ್ಲ ಅಲ್ಲಿ ಹಸಿರು ಕಂಡಲ್.